ಟಿಫನ್ ನೀನೇ ಹಾಕ್ತೀನಿ, ನಾನೇ ಹಾಕೊಂಡ್ಲ ಅಮ್ಮ?
ಹಾಕೋ, ತೊಳೆದೆಲ್ಲ ಅಲ್ಲಿಕ್ಕಿದ್ದೀನಿ ನೋಡು. Hi friends, good morning. ನಾನು ಇವಾಗ ಎದ್ದೊಳ್ತಾ ಇದ್ದೀನಿ ನೋಡಿ. ಟೈಮ್ ಬಂದಾಗಲೇ ಎಂಟು ಹನ್ನೆರಡು ಆಯಿತು. ಬೆಳಗ್ಗೆನೆ ಐದು ಗಂಟೆಗೆ ಎದ್ದು ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡಿ ನಮ್ಮ ಯಜಮಾನ್ರಿಗೆ ನನ್ನ ಮಗನಿಗೆಲ್ಲ ಟಿಫನ್ಗೆ ಹಾಕ್ಕೊಟ್ಟು ತಿರ್ಗಾ ಬಂದು ಮಲ್ಕೊಂಡೆ. ಇವಾಗ ಎದ್ದಿದ್ದೀನಿ. ನನ್ನ ಮಗಳು ಇವಾಗ ತಿಂದು ನನ್ನ ಮಗಳು ಇವಾಗ ತಿಂದು ಟಿಫನ್ಗೆ ಹಾಕ್ಕೊತಾ ಇದ್ದಾಳೆ. ಅವಳಿಗೆ ತಲೆ ಬಾಚಬೇಕು. ಬನ್ನಿ ತೋರಿಸ್ತೀನಿ ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ರೆಸಿಪಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಯ್ಯೋ ಬೆಳಿಗ್ಗೆ ಅಷ್ಟೊತ್ತಿಗೆ ಐದು ಗಂಟೆಗೆ ಅವನಿಗೆ, ನನ್ನ ಮಗ ಆರೂವರೆಗೆಲ್ಲ ಮನೆ ಬಿಡಬೇಕು, ಅಷ್ಟು ಬೇಗ ಮಾಡಬೇಕಲ್ಲ, ಇನ್ನು ವಿಡಿಯೋನು ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನು ವಿಡಿಯೋ ಮಾಡಲಿಲ್ಲ, ಬರೀ ಇದು ಮಾಡಿದೆ ಅಷ್ಟೇ. ಇರಿ ತೋರಿಸ್ತೀನಿ ನೋಡಿ. ಬಟಾಣಿನೂ ಹಾಕಿದ್ದೀನಿ ಸ್ವಲ್ಪ ನಾನು. ಈ ರೀತಿ ಮಾಡಿದ್ದೀನಿ. ಇವಳು ಟಿಫನ್ಗೆ ಹಾಕ್ಕೊಂಡು ರೆಡಿ ಆಗಿದ್ದಾಳೆ. ಚೆನ್ನಾಯ್ತಾ? ಹಾಂ, ಚೆನ್ನಾಯ್ತಾ? ಮಶ್ರೂಮ್ ಸಿಕ್ತಾ? ನಾನೇನು ಮಾಡಿದೆ, ಒಂದು ಪ್ಯಾಕೆಟ್ ಮಶ್ರೂಮ್ ತಂದಿದ್ನಲ್ಲ, ಇನ್ನೂ ನಿದ್ದೆ ಬರ್ತಾಯಿತ್ತು ನನಗೆ. ಒಂದು ಪ್ಯಾಕೆಟ್ ಮಶ್ರೂಮ್ ತಂದಿದ್ದೆ. ಈಗ ನೋಡಿ ಬಿಸಿಲು ಬಿಸಿಲು ಬಂದಿದೆ ಚೆನ್ನಾಗಿನ್ನ. ಎಂಟು ಕಾಲಾಯಿತು. ಒಂದು ಪ್ಯಾಕೆಟ್ ಮಶ್ರೂಮ್ ತಂದಿದ್ನಲ್ಲ, ಅದರಲ್ಲಿ ಅರ್ಧ ಹಾಕಿದೆ ನಾನು, ಇನ್ನು ಅರ್ಧ ಹಂಗೆ ಇಟ್ಟೆ. ನಾನು ತಿಳ್ಕೊಂಡೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ಅರ್ಧ ಹಾಕಿದರೆ ಸ್ವಲ್ಪ ಆಗಿಬಿಡ್ತು. ಅದಕ್ಕೆ ಬಟಾಣಿನೂ ಸ್ವಲ್ಪ ಹಾಕಿದೆ. ತಿರ್ಗಾ ಯಾರು ಅದನ್ನು ಕಟ್ ಮಾಡಿ ವಾಶ್ ಮಾಡಿ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ ಹಾಕಿದೆ. ಬೆಳಿಗ್ಗೆ ಇವತ್ತು ತಿಂಡಿ ಬೆಳ ಬೆಳಿಗ್ಗೆ ನೋಡಿ ಐದು ಗಂಟೆಗೆ ಎದ್ದು ಮಾಡಿದ್ ಮಾಡಿದ್ದಿವತ್ತು. ಬೇಗ ಎದ್ದು ಮಾಡಿದ್ದಕ್ಕೆ ನಮ್ಮ ಯಜಮಾನ್ರು ತಗೊಂಡೋದ್ರು ಇವತ್ತು ತಿಂಡಿ. ಇಲ್ಲಾಂದರೆ ಅವ್ರು ಯಾವಾಗೂ ತಗೊಂಡೋಗಲ್ಲ, ಅಲ್ಲೇ ಆಫೀಸಲ್ಲೇ ತಿಂತಾರೆ. ಬೇಗ ಎದ್ದು ಮಾಡಿದ್ದಕ್ಕೆ ಅವ್ರಿಗೇನು ಹಾಕ್ಕೊಟ್ಟೆ. ನನ್ನ ಕೂದಲು ನೋಡಿ ಯಾವ ಕಲರ್ ಇದೆ, ಒಳ್ಳೆ ಕಲರ್ ಮಾಡಿಸಿರೋ ಥರ ಕಲರ್ ಇದೆ ಅಲ್ಲ ಚಿಂಟ? ನೋಡು, ಒಂಥರ ಮೆರೂನ್ ಕಲರು, ಕಲರ್ ಮಾಡಿಸಿದ್ದೀನಿ ಅನ್ನೋ ಥರ ಇದೆ ಕಲರ್ ನಂದು ನೋಡಿ. ಒಂಥರ ಮೆರೂನ್ ಕಲರ್, ಒಂದು ಸ್ವಲ್ಪ ಬ್ಲ್ಯಾಕು ಒಂದು ಸ್ವಲ್ಪ ಮೆರೂನು. ಆದರೆ ಏನು ಕಲರ್ ಮಾಡಿಲ್ಲ, ನಂದು ನ್ಯಾಚುರಲ್ ಕಲರ್ ಇದೆ ಕೂದಲು.
ನನಗೇನೋ ಇವತ್ತು ಹಂಗೆ ಕಾಣಿಸ್ತಾ ಇದೆ ನೋಡಿ, ಇಲ್ಲೆಲ್ಲ ಮೆರೂನು, ಇಲ್ಲೆಲ್ಲ ಬ್ಲ್ಯಾಕು. ಇವಾಗ ಇವಳಿಗೆ ತಲೆ ಬಾಚಬೇಕು, ಎರಡು ಜಡೆ ಹಾಕಿ ತಿರ್ಗಾ ಮಲ್ಕೊಂಡು ಬಿಡ್ತೀನಿ. ನಂಗೆ ಸಖತ್ ನಿದ್ದೆ ಬರ್ತೈತೆ ಬೇಗ ಎದ್ದಿರೋದಕ್ಕೆ. ಬಾರೆ, ಟೈಮ್ ಆಯಿತು ಅವಳಿಗೆ, ಅವಳು ಎಂಟೂವರೆಗೆ ಹೋಗಬೇಕು, ಟೈಮ್ ಆಯ್ತು ಇವಾಗ. ಆಮೇಲೆ ಅವಳಿಗೆ ಕಳಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಆ ರೂಮಲ್ಲಿ ಲೈಟ್ ಆರಿಸ್ಬಿಟ್ಟು ಬಾ. ರೂಮಲ್ಲಿ ಲೈಟ್ ಹಾಕಿ ಹಂಗೆ ಬಂದೆ. ಅವಳನ್ನ ಕಳಿಸಿ ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡು ಬಿಡ್ತೀನಿ, ಆಮೇಲೆ ಎದ್ದೊಳ್ತೀನಿ. ವಾವ್, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತೈತಲ್ಲ ಇವತ್ತು ಹೇರು, ಇಲ್ಲೆಲ್ಲ ಒಂಥರ ಕಲರ್. ಪಾ ಚಳಿ ಚಳಿ ಇವತ್ತೇನೋ ಸ್ವಲ್ಪ ಚಳಿ ಆತೈತೆ. ನನ್ನ ಮಗಳು ಮಶ್ರೂಮ್ ಚಪಾತಿ ಗ್ರೇವಿ ಮಾಡು ಅಂತಂದ್ಲು. ಅವತ್ತು ಮಾಡಿದ್ನಲ್ಲ, ಇವತ್ತು ತಿರ್ಗಾ ನನ್ನ ಕೈಯಲ್ಲಿ ಅದೆಲ್ಲ ಮಾಡೋಕ್ಕಾಗಲ್ಲ. ಬೆಳ ಬೆಳಿಗ್ಗೆ ಎದ್ದು ಯಾರು ಚಪಾತಿ ಎಲ್ಲ ಒಸ್ಕೊಂಡು ಕೂತ್ಕೊಳ್ತಾರೆ. ಅದಕ್ಕೆ ಈ ರೀತಿ ಬಿರಿಯಾನಿ ಮಾಡಿದೆ. ಟೈಮ್ ನೋಡಿ, ಎಂಟು ಎಂಟೂವರೆ ಇನ್ನೂ ಆಗಿಲ್ಲ. ಇವತ್ತು ಬೆಳಿಗ್ಗೆ ತಿಂಡಿಗೆ ಇದಾಯಿತು, ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ ಮಧ್ಯಾಹ್ನಕ್ಕೂ ಆಗಲಿ ಅಂತ. ತಿರ್ಗಾ ಯಾರು ಮಧ್ಯಾಹ್ನ ಮಾಡ್ತಾರೆ. ಪಾತ್ರೆ ಇದೆ, ನಿನ್ನೆನೂ ಪಾತ್ರೆ ತೊಳೆಯೋಕ್ಕಾಗಿಲ್ಲ. ಬಿಗ್ ಬಾಸ್ ನೋಡಿ ಸುಮ್ಮನೆ ಮಲ್ಕೊಂಡ್ಬಿಟ್ಟೆ, ನಿನ್ನೆನೂ ಪಾತ್ರೆ ತೊಳೆದಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಪಾತ್ರೆ ಐತೆ, ಅದಕ್ಕೆ ಇವತ್ತು ಮಧ್ಯಾಹ್ನ ಏನು ಅಡುಗೆ ಮಾಡಲ್ಲ, ಅದನ್ನೇ ಇರೋದೇ ತಿಂದ್ಬಿಟ್ಟು ರಾತ್ರಿಗೆ ಸ್ವಲ್ಪ ಮೊಳಕೆ ಕಾಳು ಐತೆ, ಹುರುಳಿಕಾಳು ಕಡಲೆಕಾಳು, ಅದನ್ನೇ ಮಾಡಬೇಕು ಇವತ್ತು. ಇವತ್ತು ನಿನ್ನೆ ಮಾಡಿದ ಸ್ವಲ್ಪ ಸಾಂಬಾರು ಬೇರೆ ಐತೆ. ಚಿಂಟ ಸಾಂಬಾರು ಬಿಸಿಗಿಕ್ಕೆ ಒಂಚೂರು ಸ್ಟವ್ ಹಚ್ಚೆ, ಬಿಸಿ ಮಾಡ್ಬೇಕು. ಸ್ವಲ್ಪ ಸಾಂಬಾರು ಇದೆ, ನಿನ್ನೆ ಮಾಡಿದ ಸಾಂಬಾರು. ಇವತ್ತು ಮಧ್ಯಾಹ್ನಕ್ಕೆ ಪಲಾವ್ ಆದರೆ ಸಾಂಬಾರು ಒಂದು ಸ್ವಲ್ಪ ಐತೆ, ಅದಕ್ಕೇ ರ ನೈಟ್ಗೆ ಏನಾದರೂ ಆದರೆ ಅದಕ್ಕೆ ಮುದ್ದೆ ಅನ್ನ ಮಾಡಿಬಿಡ್ತೀನಿ. ಆವಾಗ ಇವತ್ತೂ ಏನೂ ಮಾಡೋಂಗಿರಲ್ಲ. ಈ ರೀತಿಯೇ ಏನಾದರೂ ಅಡ್ಜಸ್ಟ್ ಮಾಡಬೇಕು, ಆವಾಗ ನಮಗೆ ಒಂದೊಂದು ದಿನ ರೆಸ್ಟ್. ಬೇಗ ಬಾ ಚಿಂಟು, ನಾನು ಮಲ್ಕೊಬೇಕು. ಏನೋ ಒಂಥರ ತಲೆ ಎಲ್ಲ ಒಂಥರ ದಿಮ್ ಅಂತ ಐತೆ.
ತಿಂಡಿ ಎಲ್ಲ ಮಾಡಿ ನನ್ನ ಮಗನಿಗೆ ನಮ್ಮ ಯಜಮಾನ್ರಿಗೆ ಟಿಫನ್ಗೆ ಹಾಕ್ಕೊಟ್ಟು ಅವ್ರು ಆರು ಗಂಟೆ ಆರೂವರೆಗೆ ಹೋದ್ರ. ಆಮೇಲೆ ಹೋಗಿ ಮಲ್ಕೊಂಡೆ. ಮಲ್ಕೊಂಡ್ಮೇಲೆ ಚೆನ್ನಾಗಿ ನಿದ್ದೆ ಬಂತು. ನಿದ್ದೆ ಬಂದರೆ ನಿದ್ದೆ ಒಳಗೆ ಒಂದು ಕನಸು. ಆ ಕನಸಲ್ಲಿ ನಾನು ಇವಳು ಇವಳನ್ನ ಕರ್ಕೊಂಡು ಸ್ಕೂಲಿಂದ ಬರ್ತಾ ಇದ್ನ. ಬರ್ತಾ ಇದ್ರೆ ಅಲ್ಲಿ ಎಷ್ಟೊಂದು ಕೋಳಿ ಅದ್ರ ಮರಿನ ಕರ್ಕೊಂಡು ಹೋಗ್ತಾ ಇತ್ತು ಕೋಳಿಗಳೆಲ್ಲ. ಇವಳು ಸುಮ್ಮನೆ ಬರ್ಬೇಕು ತಾನೆ, ಆ ಕೋಳಿ ಮರಿನ ಹಿಡ್ಕೊಳಕ್ಕೇನೋ ಹೋಗಿದ್ದಾಳೆ. ಹೋದರೆ ಅದ್ರ ಅಮ್ಮ ಇದೆಯಲ್ಲ, ಅದು ಇವಳನ್ನ ಅಟ್ಟಿಸ್ಕೊಂಬರಕ್ಕೆ ಬಂದ್ಬಿಡ್ತು. ನಾನು ಮುಂದೆ ಬರ್ತಾಯಿದ್ದೀನಿ, ಇವಳು ಹಿಂದೆ ಬರ್ತಾವಳೆ. ನಾನು ಇವಳು ಹಿಂದೆ ಎಲ್ಲಿದ್ದಾಳೆ ಅಂತ ನೋಡಿದ್ರೆ ಇವಳು ಹಿಂದೆ ಇಲ್ಲವೇ ಇಲ್ಲ. ಆಮೇಲೆ ನಾ ಕೋಳಿ ಬಂದು ನನ್ನ ಕಾಲಿಗೆ ಕಚ್ಚಿಬಿಡ್ತು ನಾನು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಕೋಳಿ ಕಚ್ತಾ ಇದ್ರು ನನ್ನ ಬಟ್ಟೆ ಹಿಡ್ಕೊಂಡೈತೆ, ಆದರೂ ನನಗೆ ಇವಳೆಲ್ಲಿ ಅಂತ ಆಮೇಲೆ ನೋಡಿದ್ರೆ ಇವಳು ಇವಳಿಂದೆ ನಾಲ್ಕು ಕೋಳಿ ಅಟ್ಟಿಸ್ಕೊಂಡು ಹೋಗ್ತಾ ಐತೆ, ಇವಳು ಓಡ್ತಾ ಇದ್ದಾಳೆ. ನಾನು ಇವಳನ್ನ ಕೂಗ್ಕೊಂತ ಇದ್ದೀನಿ, ಚಿರೇ ಇರೇ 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 ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿದ್ರೆ ಇವಳು ಯಾವುದೋ ಕೋಳಿಯಿಂದ ತಪ್ಪಿಸ್ಕೊಳಕ್ಕೆ ಯಾವುದೋ ವ್ಯಾನ್ ಒಳಗಡೆ ಎಗರ್ಬಿಟ್ರೆ ಆ ವ್ಯಾನೇ ಹೋಗ್ಬಿಡ್ತು. ನಾನು ವ್ಯಾನ್ ಕರ್ಕೊಂಡು ಎಲ್ಲಿಗೆ ಹೋಗ್ತುತ್ತೋ, ಇವಳನ್ನೆಲ್ಲ ಹೋಗಿ ಹುಡ್ಕೋದು ಅಂತ ಹೇಳಿ ಆಮೇಲೆ ಸಡನ್ನಾಗಿ ಎಚ್ಚರಿಕೆ ಆಗ್ಬಿಡ್ತು ನನಗೆ. ಬೆಳ ಬೆಳಗ್ಗೆ ಈ ಥರ ಕನಸು ಚಿಂಟು. ಬೆಳಗ್ಗೆ ಬೆಳಗ್ಗೆ ಈ ಥರ ಕನಸು ಬಿದ್ದೈತೆ ನನಗೆ. ಏನು ಕನಸು ಬಿದ್ದರೂ ನೆನಪಿರುತ್ತೆ, ಒಳ್ಳೆ ಫಿಲಮ್ ನೋಡಿರೋ ಥರ ನೆನಪಿರುತ್ತೆ, ಎಲ್ಲ ನೆನಪಿರುತ್ತೆ ನನಗೆ ಕನಸು ಬಿದ್ದರೆ. ಒಬ್ರೊಬ್ರಿಗೆ ನೆನಪಿರೋದಿಲ್ಲ ಅಂತ ಹೇಳ್ತಾರೆ. ನನಗಂತೂ ಏನೇ ಕನಸು ಬರಲಿ ಹಂಗೆ ನೆನಪಿರುತ್ತೆ. ಏನಾಯಿತು, ಯಾರು ಬಂದಿದ್ರು, ಏನೇನು ನಡೆಯುತ್ತೆ ಕನಸೊಳಗೆ ಎಲ್ಲ ಹಾಗೆ ಪಿಕ್ಚರ್ ಥರ ನೆನಪಿರುತ್ತೆ ನನಗೆ. ಬೆಳಿಗ್ಗೆ ನೋಡಿದ್ರೆ ಆ ಥರ ಕನಸು ಬಿದ್ದೈತೆ ಇವತ್ತು ಕೋಳಿದು. ಅಯ್ಯೋ. ಓಕೆ ಫ್ರೆಂಡ್ಸ್, ಏಯ್ ಟೇಪ್ ಬಿಚ್ಚು, ಒಂದೇ ಒಂದೈತೆ. ಅವಳಿಗೆ ತಲೆ ಬಾಚಿ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ನಾನು ತಿಂಡಿ ತಿನ್ನೋವಾಗ ಗೊತ್ತಿಲ್ಲ, ಅದು ಅದನ್ನೇ ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಲ್ಲ ಅದನ್ನು ತಿಂತೀನೋ ಇಲ್ಲ ಸಾಂಬಾರು ಬಿಸಿ ಮಾಡಿ ಮುದ್ದೆ ತಿಂತೀನ ಅಂತ ಗೊತ್ತಿಲ್ಲ. ನೋಡೋಣ ಏನು ತಿಂತೀನಿ ಅಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ, ನಾನು ತುಂಬ ವಿಡಿಯೋದಲ್ಲಿ ಹೇಳ್ತಾನೇ ಇದ್ದೀನಿ, ಈ ನಡುವೆ ಯಾಕೋ ಜಾಸ್ತಿ ಮುದ್ದೆನೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಈ ಥರ ಪಲಾವು ಅದೆಲ್ಲ ಮಾಡಿದ್ರೂ ಏನೋ ಒಂದು ಟೇಸ್ಟ್ ಬಾ ಟೇಸ್ಟ್ ನೋಡೋಕೆ ಒಂಚೂರು ತಿಂತೀನಿ ಅಷ್ಟೇ. ಇಲ್ಲ ಸಾಂಬಾರಿದ್ದರೆ ಮುದ್ದೆ ತಿನ್ನೋಣ ಅಂತ ಅನಿಸ್ತಾ ಇದೆ ನನಗೆ. ಇವಾಗೂ ಹಂಗೆ ಅನಿಸ್ತಾ ಇದೆ, ಮುದ್ದೆ ತಿನ್ನೋಣ ಅಂತ. ಒಂದೇ ಟೇಪ್ ಐತೆ ನೋಡ, ಇನ್ನೊಂದೆಲ್ಲಿ? ಅಯ್ಯೋ, ನಂಗೆ ಇನ್ನೂ ನಿದ್ದೆ, ಕಣ್ಣೆಲ್ಲ ನೋಡಿ ಹೆಂಗೆ ಕೆಪ್ಪಗಾಗೈತೆ. ಆ ಈರುಳ್ಳಿ ಕುಯ್ದ್ಬಿಟ್ಟು ಕಣ್ಣೆಲ್ಲ ಹಿಂಗಾಗಿರೋದು ಕೆಂಪಗೆ. ಪಾ ನನಗಂತೂ ಬೆಳಿಗ್ಗೆ ಎದ್ದು ಈ ಪಾಸ್ತಾ ಮಾಡಿದ್ರೆ, ಎಲ್ಲ ಮಾಡಿದ್ರೆ, ಪುಳಿಯೋಗರೆ ಆ ಥರ ಎಲ್ಲ ಮಾಡಿದ್ರೆ ಟೆನ್ಷನ್ ಆಗಲ್ಲ. ಈ ಪಲಾವು ಬಿರಿಯಾನಿ ಇವೆಲ್ಲ ಮಾಡಬೇಕಂದ್ರೆ ಟೆನ್ಷನು, ಈರುಳ್ಳಿ ಕುಯ್ಬೇಕಲ್ಲ ಅಂತ ಹೇಳ್ಬಿಟ್ಟು. ಆ ಈರುಳ್ಳಿ ಕುಯ್ದ್ರೇ ಕಣ್ಣೆಲ್ಲ ಉರಿ ಉರಿ ಉರಿ, ಅದೆಷ್ಟೊತ್ತಾದರೂ ಹೋಗೋದೇ ಇಲ್ಲ ಉರಿ. ಅದು ಬೇರೆ ಇವತ್ತು ಈ ಸತಿ ನಮ್ಮ ಮನೆಗೆ ಈರುಳ್ಳಿ ಸಣ್ಣ ತಗೊಂಡು ಬಂದ್ಬಿಟ್ಟಿದ್ದೀವಿ. ನಾಲ್ಕು ಕೆ ಜಿ ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಸಣ್ಣ ಈರುಳ್ಳಿ ಇಷ್ಟಿಷ್ಟು ಇಷ್ಟಿಷ್ಟು, ಅದು ಇಷ್ಟು ಕುಯ್ದ್ರೂ ಒಂದಷ್ಟಾಗಲ್ಲ. ಈಗ ಈ ಥರ ಪಲಾವ್ ಬಿರಿಯಾನಿ ಎಲ್ಲ ಮಾಡಿದ್ರೆ ಜಾಸ್ತಿ ಈರುಳ್ಳಿ ಬೇಕಾ, ಎಷ್ಟೊಂದು ಈರುಳ್ಳಿ ಸುಲಿದು ಕುಯ್ಬೇಕು, ಅದೊಂದು ಟಾರ್ಚರ್. ಆದರೆ ಏನು ಮಾಡೋದು, ಇವಾಗ ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ, ಯಾವ್ದು ಸಿಗುತ್ತೋ ಅದು ತಗೊಳ್ಬೇಕು. ಮುಂಚೆನೇ ಒಂದು ದಿವಸ ಮುಂಚೆನೇ ಕಟ್ ಮಾಡಿ ಇಟ್ಕೊಳೋಣ ಅಂದರೆ ನನ್ನ ಮಗ ಒಬ್ಬ ಬಡ್ಕೊತಾ ಇರ್ತಾನೆ, ಈರುಳ್ಳಿ ಮುಂಚೆನೇ ಕಟ್ ಮಾಡಿ ಇಟ್ಕೊಬಾರ್ದು, ಪಾಯ್ಸನ್ ಆಗುತ್ತೆ ಪಾಯ್ಸನ್ ಆಗುತ್ತೆ, ಈರುಳ್ಳಿ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಕ್ಬೇಡ ಇಕ್ಬೇಡ ಅಂತ ಬಡ್ಕೊತಾ ಇರ್ತಾನೆ ಒಂದೊಂದು. ಏನಮ್ಮ ಟೇಪ್ ಹುಡುಕ್ತಾ ಇದೆಯಾ? ನಮಗೇನು ಗೊತ್ತಿಲ್ಲ, ಕಸದಾಗ ಗುಡ್ಸ್ ಬಿಸಾಕ್ತಾ ನೋಡು.
ನೀನ್ ನಿನ್ನೆ ಬಿಚ್ಚು ಅಂದ್ರೆ ನಾನು ಬಿಚ್ಚಿ ಇದು ಒಳಗಡೆ ಇಕ್ಕಿದ್ರೆ ಅವ್ನು ಎಲ್ಲಾನು ಹಾಳು ಮಾಡ್ತಾನೆ.
ಹಾಂ, ಹುಡುಕೋಗು, ಇಲ್ಲೊಂದೈತೆ, ಯಾಕೆ ಇಕ್ಕಿದ್ಯಾ ಅದ್ರೊಳಗೆ? ಟೇಪ್ ಇಕ್ಕಕ್ಕೆ ಜಾಗ ಅಲ್ಲ ಐತಲ್ಲ.
ಎಲ್ಲಾನು ಹಾಳು ಮಾಡ್ತಾನೆ ಅವ್ನು. ಟೇಬಲ್ ಮೇಲೆ ಒಂದೇ ಇರಬಾರ್ದ.
ಇವಾಗ ಟೇಪ್ ಸಿಗ್ತಾ ಇಲ್ಲ, ಟೇಪ್ ಹುಡುಕ್ತಾವಳೆ ಅವಳು. ಟೇಪ್ ಹುಡುಕ್ಲಿ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದು ಸ್ವಲ್ಪ ವಿಡಿಯೋ ಮಾಡ್ದವಳು ಮತ್ತೆ ಇವಾಗ ಸಾಯಂಕಾಲ ಐದೂವರೆ ಆಯಿತು. ಇವಾಗ ಎದ್ದು ಫುಲ್ ನಿದ್ದೆ ನಿದ್ದೆ ನಿದ್ದೆ. ಇವತ್ತು ಫುಲ್ ನಿದ್ದೆ ಮಾಡಿದ್ದೀನಿ, ಒಂದು ಕೆಲಸನೂ ಮಾಡಿಲ್ಲ. ಇವತ್ತು ಫುಲ್ಲು ನಿದ್ದೆ. ನನ್ನ ಮಗಳು ಸ್ಕೂಲಿಂದ ಬಂದು ಅವಳು ರೆಡಿ ಟ್ಯೂಷನ್ಗೆ ರೆಡಿಯಾಗಿ ಹೋಗಿದ್ದಾಳೆ. ಅವಾಗೂ ನನಗೆ ಎಚ್ಚರಿಕೆನೇ ಇಲ್ಲ, ಫುಲ್ಲು ನಿದ್ದೆ ಮಾಡಿದ್ದೀನಿ ಇವತ್ತು. ಇವಾಗ ಎದ್ದಿದ್ದೀನಿ, ಹಂಗೂ ನೋಡಿ ಇನ್ನೂ ನಿದ್ದೆ ಬರ್ತೈತೆ, ಅಷ್ಟು ನಿದ್ದೆ ಬರ್ತೈತೆ ಯಾಕೋ ಇವತ್ತು. ಇವಾಗ ಪಾತ್ರೆ ತೊಳೆಯೋಣ ಅಂತ ಬಂದಿದ್ದೀನಿ, ಪಾತ್ರೆ ತೊಳಿಬೇಕು.
ಆಮೇಲೆ ವಿಡಿಯೋ ಮಾಡ್ತೀನಿ ಅಂತ ಬೆಳಿಗ್ಗೆ ನಾನು ವಿಡಿಯೋ ಮಾಡಿ ಆಮೇಲೆ ಸಿಗ್ತೀನಿ ಅಂತ ಹೇಳ್ದವಳು ತಿರ್ಗಾ ಒಂದು ವಿಡಿಯೋ ಪೋಸ್ಟ್ ಮಾಡಬೇಕಿತ್ತು, ಅದು ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿ ಮಧ್ಯಾಹ್ನ ಎದ್ದು ಸ್ವಲ್ಪ ಪಲಾವ್ ಮಾಡಿದ್ನಲ್ಲ ಬಿರಿಯಾನಿ ಮಶ್ರೂಮ್ದು, ಅದು ತಿಂದ್ಬಿಟ್ಟು ತಿರ್ಗಾ ಮಲ್ಕೊಂಡ್ಬಿಟ್ಟೆ. ನನ್ನ ಮಗಳು ಸ್ಕೂಲಿಂದ ಬಂದು ಟ್ಯೂಷನ್ಗೆ ಹೋಗಿದ್ದಾಳೆ. ಆದರೂ ನನಗೆ ಎಚ್ಚರಿಕೆನೇ ಇಲ್ಲ, ಚೆನ್ನಾಗಿ ನಿದ್ದೆ. ಆ ನಿದ್ದೆ ಒಳಗೇನೆ ಫೋನು ಡಿಸ್ಟರ್ಬ್ ಬೇರೆ, ಫೋನ್ ಮಾಡಿ ಮಾಡಿ ನನ್ನ ಮಗ ಫೋನ್ ಎತ್ತೋದು ಮಾತಾಡೋದು ತಿರ್ಗಾ ಮಲ್ಕೊಳ್ಳೋದು ಹಂಗೆ ಮಾಡಿ ಇವಾಗ ಟೈಮ್ ಬಂದು ಐದೂವರೆ. ಇನ್ನೂ ನಿದ್ದೆ ಬರ್ತಾಯಿತ್ತು, ಆದರೆ ಪಾತ್ರೆ ಕರಿತಾ ಇತ್ತು, ಬಾ ತೊಳಿ ತೊಳಿ ಅಂತ ಹೇಳ್ಬಿಟ್ಟು. ನಿದ್ದೆ ಮಾಡೋಕ್ಕೋದ್ರೆ ಮೈಂಡಲ್ಲಿ ಫುಲ್ಲು ಪಾತ್ರೆ, ಅಯ್ಯೋ ಪಾತ್ರೆ ತೊಳಿಬೇಕು ಪಾತ್ರೆ ತೊಳಿಬೇಕು ಅಂತ ಹೇಳಿ ಹಂಗೆ ಅಂದ್ಕೊಂಡು ಅಂದ್ಕೊಂಡೆ ಚೆನ್ನಾಗಿ ನಿದ್ದೆ ಮಾಡಿದೆ. ಇವಾಗ ಪಾತ್ರೆ ತೊಳೆಯೋಣ ಅಂತ ಬಂದಿದ್ದೀನಿ. ಬನ್ನಿ ಬೇಗ ಬೇಗ ಪಾತ್ರೆ ತೊಳಿತೀನಿ. ಎಷ್ಟು ಪಾತ್ರೆ ಇದೆ ನಮ್ಮ ಅಡುಗೆ ಮನೆ ನೋಡಿ, ಫುಲ್ ಇದೆಲ್ಲ ತೊಳಿಬೇಕು. ಇವಾಗ ಹೆಂಗಿದೆ ಅಂತ ತೋರಿಸ್ತೀನಿ, ಆಮೇಲೆ ಕ್ಲೀನ್ ಮಾಡಿದ್ಮೇಲೆ ಹೆಂಗಾಯ್ತು ಅಂತ ತೋರಿಸ್ತೀನಿ. ಇವಾಗ ಇರಿ ನೋಡಿ, ನನ್ನ ಕಿಚನ್ ನೋಡಿ ಯಾವ ರೀತಿ ಇದೆ. ಇಷ್ಟು ಪಾತ್ರೆ ಇದೆ, ಇಷ್ಟು ಪಾತ್ರೆ ಐತೆ. ಇವಾಗ ಇದನ್ನೆಲ್ಲ ನಾನು ತೊಳೆದು, ಇವಾಗ ಟೈಮ್ ಬಂದು ಐದೂವರೆ. ಆಮೇಲೆ ತೊಳೆಯಕ್ಕೆ ಹೋದ್ರೆ ಬಿಗ್ ಬಾಸ್ ಬರೋಕ್ಕೆ ಟೈಮ್ ಆಗಿಬಿಡುತ್ತೆ, ಅದನ್ನ ನೋಡೋಕ್ಕಾಗಲ್ಲ. ಇವಾಗ ಇದು ಮುಗ್ಸೋಕ್ಕೆ ಎಷ್ಟೊತ್ತು ಹಿಡಿಯುತ್ತೋ. ಇನ್ನೇನು ಇವತ್ತು ಅಡುಗೆ ಮಾಡಲ್ಲ, ಇಲ್ಲೇನೆ ಸ್ವಲ್ಪ ಇನ್ನೂ ಮಶ್ರೂಮ್ ಬಿರಿಯಾನಿ ಇನ್ನೂ ಸ್ವಲ್ಪ ಇದೆ, ನೈಟ್ದು ಸಾಂಬಾರು ಬೇರೆ ಹಂಗೆ ಇದೆ. ಅದಕ್ಕೆ ಏನು ಬೇಡ ಇವತ್ತೇನು ಅಡುಗೆ ಮಾಡೋದು ಬೇಡ. ಆಮೇಲೆ ನಮ್ಮ ಯಜಮಾನ್ರು ಬೇರೆ ಕೆಲಸದಿಂದ ಬರುವಾಗ ಬಿರಿಯಾನಿ ತಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತೇನು ಮಾಡೋದು ಬೇಡ. ನಾವು ಬಿರಿಯಾನಿ ತಿಂದರೆ ಅದ್ರ ಜೊತೆಗೆ ಸ್ವಲ್ಪ ಪಲಾವ್ ಎಲ್ಲ ಇರುತ್ತಲ್ಲ, ಇದು ಮಶ್ರೂಮ್ದು, ಇದು ತಿಂದರೆ ಅವ್ರಿಗೆ ಸಾಂಬಾರಿಗೆ ಮುದ್ದೆ ಮಾಡಿ ಕೊಡ್ಬೋದು. ಅದಕ್ಕೆ ಈ ಪಾತ್ರೆ ಒಂದು ತೊಳೆದು ಕ್ಲೀನ್ ಮಾಡಿ ಆರಾಮಾಗಿ ಕುತ್ಕೊಂಡ್ರೆ ಆಮೇಲೆ ಬಿಗ್ ಬಾಸ್ ನೋಡೋಕ್ಕೆ ಸರಿಯಾಗಿರುತ್ತೆ. ಇವಾಗ ನೋಡಿ ಟೈಮ್ ಐದೂವರೆ ಆಯಿತು. ಇವಾಗ ಇದು ಸ್ಟಾರ್ಟ್ ಮಾಡಿ ಎಷ್ಟು ಗಂಟೆಗೆ ಮುಗಿಯುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ ಪಟ್ಪಟ ಅಂತ ಇವಾಗ ಪಾತ್ರೆ ತೊಳೆಯೋಣ. ಫೋನ್ ಇಡೋದೇ ಒಂದು ದೊಡ್ಡ ಕಷ್ಟ ನನಗೆ, ಬಿದ್ದರೆ ಅಂತ ಹೇಳ್ಬಿಟ್ಟು. ಹೋಯ್ತು ಹೋಯ್ತು ಹೋಯ್ತು.
ಅರ್ಶಿನ ಡಬ್ಬ ಬಿತ್ತು. ಆ ಟ್ರೈಪೋಡ್ ಇದೆ, ಆದರೆ ನನಗೆ ಅದು ಇಷ್ಟನೇ ಇಲ್ಲ ಅದನ್ನು ತೆಗೆದು ತೆಗೆದು ಅದರಲ್ಲಿ ಫೋನ್ ಹಾಕೋಕ್ಕೆ. ಫೋನ್ ಬಿದ್ದರೆ ಬಿತ್ತು, ಫೋನ್ ಬಿತ್ತು, ಫೋನ್ ಬಿದ್ದರೆ ಕುಕ್ಕರ್ ಮೇಲೆ ಬೀಳೋದು ಇವಾಗ ನೋಡಿ. ಬನ್ನಿ ಇವಾಗ ಪಟ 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 ಅಂತ ಬೇಗ ಪಾತ್ರೆ. ನಾನು ತೋರ್ಸಿದ್ನಲ್ಲ ನಿಮಗೆ, ಇದು ಇಲ್ಲ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆ. ಇಲ್ಲಿ ಸೋಪ್ ಇಡೋ ಜಾಗ ಉಳಿಯುತ್ತೆ.
ನೋಡಿ ಫ್ರೆಂಡ್ಸ್, ಆರೂವರೆ ಆಯಿತು. ಇವಾಗ ನಂದು ಅಡುಗೆ ಮನೆಯೆಲ್ಲ ಕ್ಲೀನ್ ನೋಡಿ, ಫುಲ್ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅದರಲ್ಲಿ ಸ್ವಲ್ಪ ಅನ್ನ ಇದೆ, ಅದರಲ್ಲಿ ಸ್ವಲ್ಪ ಸಾಂಬಾರಿದೆ. ಅನ್ನ ಅಂದರೆ ಮಶ್ರೂಮ್ ಬಿರಿಯಾನಿ ನೋಡಿ, ಒಂದು ಸ್ವಲ್ಪ ಇದೆ. ಅದು ಕಾ ಇನ್ನೊಂದು ಪಾತ್ರೆಗೆ ತೆಗೆದು ಇದನ್ನು ತೊಳೆದ್ರೆ ತಿರ್ಗಾ ಆ ಪಾತ್ರೆನೂ ತೊಳಿಬೇಕಲ್ಲ, ಅದಕ್ಕೆ ಅದರಲ್ಲೇ ಖಾಲಿ ಆಗಲಿ, ಆಮೇಲೆ ಆಮೇಲೆ ತೊಳೆದ್ರೆ ಆಯಿತು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿದೆ. ಅಡುಗೆ ಮನೆಯೂ ಎಲ್ಲ ನೀಟಾಗಿ ಕಸ ಗುಡಿಸ್ದೆ. ನೋಡಿ ಹೆಂಗಿತ್ತು, ಇವಾಗ ಫುಲ್ ಕ್ಲೀನ್ ಆಯಿತು. ಈ ಥರ ಆಯ್ತು ಇವಾಗ ನೋಡಿ. ಪ ಆರು ಒಂದು ಐದೂವರೆಗೆ ಹೋಗಿದ್ದು, ಆರೂವರೆ ಆಯಿತು ಕರೆಕ್ಟಾಗಿ. ಒಂದು ಅವರ್ಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇವಾಗ ಅಡುಗೆ ಮನೆ ಕೆಲಸ ಮುಗೀತು. ನನ್ನ ಮಗ ಬರ್ತಾ ಇದ್ದಾನೆ. ಇವತ್ತು ಫುಲ್ಲು ಟ್ರಾಫಿಕ್ ಅಂತೆ, ಟ್ರಾಫಿಕ್ ಅಂತೇಳಿ ಇವತ್ತು ನೋಡಿ ಆರೂವರೆ ಆಯಿತು, ಲೇಟ್ ಆಯಿತು. ಇವಾಗ ಬರ್ತಾ ಇದ್ದಾನೆ. ಸಾಕಾಯ್ತಪ್ಪ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಯಿತು. ನನ್ನ ಮಗಳು ಬಂದು ಕಸ ಗುಡಿಸ್ಬೇಕಿತ್ತು, ಅವಳು ಟ್ಯೂಷನಿಂದ ಬರೋಕೆ ಇನ್ನೂ ಅರ್ಧ ಗಂಟೆ ಆಗುತ್ತೆ. ಅದಕ್ಕೆ ನಾನೇ ಕ್ಲೀನ್ ಗುಡಿಸ್ಬಿಟ್ಟೆ, ಎಲ್ಲ ಕ್ಲೀನ್ ಮಾಡಿ ನಾನೇ ಗುಡಿಸ್ದೆ. ಅಡುಗೆ ಮನೆ ಕೆಲಸ ಆಯಿತು. ಹಾಂ, ಸಾಂಬಾರಿದೆ ಸ್ವಲ್ಪ, ಬೆಳಿಗ್ಗೆ ಮಾಡಿದ ರೈಸ್ ಬಾತಿದೆ. ನೀವು ಅನ್ಕೊಬೋದು ಒಂದು ಸತಿ ಬಿರಿಯಾನಿ, ಒಂದು ಸತಿ ಪಲಾವು, ಒಂದು ಸತಿ ರೈಸ್ ಬಾತು ಅಂತೀನಿ ಅಂತ. ಅದೇನೋ ಗೊತ್ತಿಲ್ಲ ನಮಗೆ, ಆ ಥರ ಮ ಕಲ್ಲರನ್ನು ಮಾಡಿದಾಗೆಲ್ಲ ಅದು ಬಿರಿಯಾನಿ ಥರ ಮಾಡಿದ್ರು ಪಲಾವ್ ಪಲಾವ್ ಅಂತಲೇ ಬರುತ್ತೆ ಬಾಯಲ್ಲಿ. ನೀನು ಇವಾಗ ಏನು ಕೆಲಸ ಇಲ್ಲ. ರಾತ್ರಿಗೆ ಊಟಕ್ಕೆ ಸಾಂಬಾರಿದೆ, ಅದಕ್ಕೆ ಮುದ್ದೆ ಮಾಡಿಕೊಂಡ್ರೆ ಆಯಿತು. ನಮ್ಮ ಯಜಮಾನ್ರು ಬಿರಿಯಾನಿ ತರ್ತಾರಂತೆ, ಅವ್ರು ಬಿರಿಯಾನಿ ತಂದರೆ ಅದ್ರ ಜೊತೆಗೆ ಇವಾಗ ಇರೋದ್ರ ಜ ಇರೋದು ಎಲ್ಲ ಅಡ್ಜಸ್ಟ್ ಆದರೆ ಇವತ್ತೂ ಏನು ಅಡುಗೆ ಕೆಲಸ ಇಲ್ಲ, ಮುಗೀತು, ಎಲ್ಲ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನಾನು ಮಾಡೋ ವಿಡಿಯೋ ನೀವೇ ಮೊದಲು ನೋಡ್ಬೋದು. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.